ಶಿವ ವಿಶ್ವೈಕಪಾಲಾಯ ಮಂಗಲಂ, ಶ್ರೀ ವಿಶ್ವರಾಧ್ಯಾಯ ಮಂಗಲಂ, ಶಿವ ವಿಶ್ವೈಕಪಾಲಾಯ ಮಂಗಲಂ, ಭವಮೂಲಭಂಗಾಯ ಮಂಗಲಂ, ಶಿವಲಿಂಗ ಸಂಗಾಯ ಮಂಗಲಂ, ಭವಮಂಗಲಾಂಗಾಯ ಶಿವಪಿಂಗಚೂಡಾಯ, ಭವಮಂಗಲಾಂಗಾಯ ಶಿವಪಿಂಗಚೂಡಾಯ, ಕವಿತುಂಗ ಶಿವಾಯ ಮಂಗಲಂ.
ಹೈಸ್ಕೂಲು ಸಹಿತ ನಾನು ಒಂದು ಕಾಲಕ್ಕೆ ಅತ್ಯಂತ ಹಿಂದುಳಿದ ಗ್ರಾಮ ಆಗಿತ್ತಿದು. ಆದರೆ ಇವತ್ತು ಆ ಸ್ಥಿತಿ ಉಳಿದಿಲ್ಲ. ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು ಪಡೆದುಕೊಳ್ಳುವಲ್ಲಿ ನಿಮ್ಮೂರಿನ ಹಿರಿಯರು ಯಶಸ್ವಿಯಾಗಿದ್ದಾರೆ ಅನ್ನುವಂಥ ಮಾತನ್ನು ಹೇಳುವ ಮುಖಾಂತರ ಇನ್ನೊಂದು ಶಾಲಾ ಕೊಠಡಿಯನ್ನು ಮಂಜೂರು ಮಾಡ್ತೀನಿ ಅನ್ನುವಂಥ ಭರವಸೆ ಕೊಟ್ಟು ಎಷ್ಟು ಸಾಧ್ಯ ಇದನ್ನು ಎಷ್ಟು ಸಾಧ್ಯ ಇದನ್ನು ಅಷ್ಟು ಬೇಗನೆ ಪ್ರಾರಂಭ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳಿ, ಮಕ್ಕಳಿಗೆ ಒಂದು ಮಾತು ಹೇಳಲಾರ್ದೆ ಹೋದ್ರೆ ತಪ್ಪಾಕತಿ. ನೀವು ಯಾವುದೇ ಮಕ್ಕಳು ಹುಟ್ಟಿನಿಂದ ಯಾರೂ ದೊಡ್ಡ ಇರುವುದಿಲ್ಲ. ಅದನ್ನು ನಿಮ್ಮ ಮೇಲೆ ಭಾಳ ವಿಶ್ವಾಸ ಇಟ್ಟು ನಮ್ಮ ತಂದೆ ತಾಯಿಗಳು ಇವತ್ತು ಹೆಣ್ಣು ಗಂಡು ಅನ್ನುವಂಥ ಭೇದ ಭಾವ ಇಲ್ಲ. ಇವತ್ತು ಒಂದು ಕಾಲಕ್ಕೆ ಹೆಣ್ಣು ಮಕ್ಕಳಂದ್ರೆ ಸಹಿ ಮಾಡಕ್ಕೆ ಬರೋ ಪ್ರತ್ಯೇಕ ತನ್ನ ಹೆಸರು ಬರೋ ಪ್ರತ್ಯೇಕ ಕಲ್ತ್ರೆ ಸಾಕು ಅನ್ನುವಂಥ ಒಂದು ವಿಚಾರ ಇರ್ತಿತ್ತು ಹಿಂದೆ. ಇವತ್ತು ಹಂಗಿಲ್ಲ. ಪ್ರತಿಯೊಂದು ರಂಗದಲ್ಲಿ ಗಂಡಸರಿಗಿಂತ ಒಂದು ಹೆಜ್ಜೆ ಇವತ್ತು ಹೆಣ್ಮಕ್ಳು ಸಾಧನೆ ಮಾಡಿದಿರಿ ಅನ್ನುವಂಥ ಮಾತನ್ನು ಸಹಿತ ಹೇಳೋದ್ರ ಮುಖಾಂತರ ಅದಕ್ಕೆ ತಂದೆ ತಾಯಿಗಳು ಸಹಿತ ಹೆಣ್ಣು ಗಂಡು ಅನ್ನುವಂಥ ಭೇದ ಭಾವ ಮಾಡಲಾರ್ದಾನೆ ಇಬ್ಬರಿಗೂ ಸಮಾನವಾದಂಥ ಶಿಕ್ಷಣ ಕೊಡುವಂಥ ವ್ಯವಸ್ಥೆ ಆಗಬೇಕು. ಅದನ್ನು ಶಿಕ್ಷಕರು ಸಹಿತ ವಿದ್ಯಾರ್ಥಿಗಳಲ್ಲಿ ಏನೇನು ಪ್ರತಿಭೆ ಇದೆ ಅದನ್ನು ಗುರುತಿಸೋ ಕೆಲಸ ಆಗಬೇಕು. ಅವ್ರಿಗೆ ಬೆನ್ನು ಚಪ್ಪರಿಸೋದು, ಏನೇನು ಸೌಲಭ್ಯಗಳು ಬೇಕು ಅನ್ನುವಂಥದ್ದನ್ನು ಕೊಡಿಸುವಂಥ ಕೆಲಸ ಶಿಕ್ಷಕರ ಮೇಲಿದೆ. ಯಾಕಂದ್ರೆ ಯಾವುದೇ ಮನೆಯೊಳಗೆ ತಂದೆ ತಾಯಿ ಮಾತು ಮಕ್ಕಳು ಕೇಳಲಿಕ್ಕೆ ಸಹಿತ ಶಿಕ್ಷಕರ ಮಾತು ಕೇಳ್ತಾರೆ. ಹೌದಲ್ಲ ಹೇಳು? ತಂದೆ ತಾಯಿ ಅಂಜಿಕೆ ಇರ್ತೈತಿಲ್ಲೋ ಗೊತ್ತಿಲ್ಲ, ಶಿಕ್ಷಕರಂದ್ರೆ ಭಯ ಪಡ್ತೀರಿ. ಭಯ ಪಡೋ ಅವಶ್ಯಕತೆ ಇಲ್ಲ. ನಿಮ್ಮನ್ನು ಅವ್ರ ಪ್ರೀತಿಯಿಂದ ಕಾಣಬೇಕು, ನೀವು ಅವರನ್ನು ಪ್ರೀತಿ.
ಯಾವುದೇ ಒಂದು ಕುಂದುಕೊರತೆಗಳ ಕುರಿತಾಗಿ ಒಂದು ಮನವಿ ಪತ್ರವನ್ನು ಸನ್ಮಾನ್ಯ ಶಾಸಕರಿಗೆ ಸಲ್ಲಿಸಬೇಕಂತ.
ಮಂಜೂರಿಯಾಗಿದ್ದು ಅದರ ಭೂಮಿ ಪೂಜೆಯನ್ನು ನೆರವೇರಿಸಲಾಗಿದೆ. ಅದರ ಪ್ರಯುಕ್ತ ವೇದಿಕೆಯನ್ನು ಹಂಚಿಕೊಂಡಿರುವಂಥ ಮಾಜಿ ಪ್ರಾಂಶುಪಾಲರಾದಂಥ ಅವರಾದಿಯಾಗಿ ವೇದಿಕೆಯನ್ನು ಹಂಚಿಕೊಂಡಿರುವಂಥ ಎಲ್ಲ ಗೌರವಾನ್ವಿತರೇ, ಶಿಕ್ಷಕ ಬಂಧುಗಳೇ, ಮೂತು ವಿದ್ಯಾರ್ಥಿಗಳೇ, ಮಾಧ್ಯಮದ ಸ್ನೇಹಿತರು ಕೂಡ ಕಾಲೇಜಿನ ಶಾಲಾ ಸುಧಾ ಕಾಲೇಜ್ ಸುಧಾರಣಾ ಸಮಿತಿಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳೇ, ಇನ್ನೊಂದು ಸ್ವಲ್ಪ ಪ್ರಾಂಗಣ ಚೆನ್ನಾಗಿ ಇಡ್ಬೋದಾಗಿತ್ತು. ಯಾಕೋ ಪ್ರಿನ್ಸಿಪಾಲ್ ರಿಲ್ಯಾಕ್ಸ್ ಮಾಡ್ಯಾರ ಅಂತ ಅನಿಸ್ತದೆ ನನಗೆ. ಚಲೋ ಗಿಡ ಹಾಕ್ತಾರೆ, ಸುತ್ತ ಪರಿಸರ ಕಾಪಾಡ್ತಾರೆ. ಒಂದೊಂದು ಗಿಡ ಒಂದೊಂದು ಮಕ್ಕಳಿಗೆ ದತ್ತಕ ಕೊಟ್ಟು ಆ ಗಿಡದ ಮುಂದೆ ಆ ಮಕ್ಕಳ ಹೆಸರು ಬರಬೇಕು. ಅಥವಾ ಇಬ್ಬರು ಮೂರು ಮಂದಿ ಸಂಖ್ಯಾ ಗಿಡಗಳ ಸಂಖ್ಯೆ ನೆಡುವ ಸಂಖ್ಯೆ ಕಡಿಮೆ ಆಯ್ತಂದ್ರೆ ಮೂರು ನಾಲ್ಕು ಹುಡುಗರು ನಡು ಅವ್ರದ್ದು ಒಟ್ಟರು ಒಂದು ಸ್ಕೂಲ್ನ ಹೆಸರು ಬರೆದು ಆ ಗಿಡ ಅವ್ರಿಗೆ ದತ್ತಕ ಕೊಟ್ಬಿಡಿ. ಅದನ್ನ ಮಾಡ್ತಿರಲ್ಲ, ಎಷ್ಟು ದಿವಸ ಮಾಡ್ತೀರಿ? ಎಷ್ಟು ದಿವಸ ಹೆಚ್ಚು ಹೇಳಿದ್ರೆ ನನ್ನ ಕಡೆ ಬೀಸ್ಕೊತಿದ್ದೆ. ಅನಂತರ ಇವತ್ತು ನಾವು ಇಪ್ಪತ್ತೊಂದನೇ ಶತಮಾನದೊಳಗಿದ್ದೀವಿ. ಎದಕ್ಕೆ ಮಹತ್ವ ಇದೆ ಹೇಳಿ? ಇಪ್ಪತ್ತೊಂದನೇ ಶತಮಾನದೊಳಗೆ ಜಗತ್ತಿನೊಳಗೆ ಎದಕ್ಕೆ ಮಹತ್ವ ಇದೆ? ಶಿಕ್ಷಣ. ಇವನ್ ಇವತ್ತು ಜಗತ್ತಿನ ಎಲ್ಲ ರಂಗದಲ್ಲಿಯೂ ಸಹಿತ ಮಹಿಳೆಯರ ಪೈಪೋಟಿ ಇದೆ. ಅಷ್ಟೇ ಅಲ್ಲ, ನಿಮ್ಮ ಅಗಾಧವಾದಂಥ ಶಕ್ತಿಯನ್ನು ಸಹಿತ ಪ್ರದರ್ಶನ ಮಾಡಿದ್ದೀರಿ. ನಿಮ್ಮ ತಲೆಯನ್ನು ತೆಗೀರಿ. ಸ್ವಲ್ಪ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಪ್ರಯತ್ನದಿಂದ ವಿದ್ಯೆ ಆಗ್ತೈತಿ. ಕೆಲವು ವಿದ್ಯಾರ್ಥಿಗಳು ಹೆಚ್ಚು ಪ್ರಯತ್ನ ಮಾಡ್ಬೇಕೈತಿ. ಅದನ್ನು ಕಾಲೇಜ್ ಶಿಕ್ಷಕರು ಗುರುತಿಸೋ ಜವಾಬ್ದಾರಿ ನಿಮ್ಮ ಮೇಲಿದೆ. ಆಮೇಲೆ ಕೇವಲ ಪಾಠ ಅಷ್ಟೇ ಅಲ್ಲ, ಈಗ ಆಟದೊಳಗೂ ನೋಡ್ತಿರಲ್ಲ, ಈಗ ಕ್ರಿಕೆಟ್ ನೋಡ್ತೀರಿ, ಬ್ಯಾಡ್ಮಿಂಟನ್ ನೋಡ್ತೀರಿ, ಟೆನ್ನಿಸ್ ನೋಡ್ತೀರಿ, ಹಾಂ ಮಹಿಳಾ ಹಾಕಿ ನೋಡ್ತೀರಿ. ಎಲ್ಲ ರಂಗದೊಳಗೂ ಸಹಿತ ಆಟಕ್ಕೆ ಪಾಠಕ್ಕೆ ಎಷ್ಟು ಮಹತ್ವ ಇದೆ ಅದಕ್ಕಿಂತಲೂ ಹೆಚ್ಚು ಇವತ್ತು ಆಟಕ್ಕೂ ಮಹತ್ವ ಸಿಗ್ತಾ ಇದೆ. ನಿಮ್ಮ ಆಟದ ಮುಖಾಂತರ ದೊಡ್ಡ ಪ್ರಮಾಣದೊಳಗೆ ಪ್ರದರ್ಶನ ಮಾಡಿದ್ರಿ ಅಂದ್ರೆ ನಿಮಗೆ ನಿಮ್ಮ ಜೀವನಕ್ಕೆ ಉಪಾಯಕ್ಕಾಗಿ ನೌಕರಿ ಕೊಡ್ತದೆ ಸರ್ಕಾರ. ಕಾಂಪಿಟೇಟಿವ್ ಯುಗದೊಳಗೆ ಇರುವ ಹೊತ್ತಿನೊಳಗೆ ಆ ಪ್ರಕಾರ ನೀವು ಅಭ್ಯಾಸ ಮಾಡಬೇಕಂತ ಒಂದು. ಅದನ್ನು ಭಾಳ ಪ್ರಯತ್ನ ಮಾಡ್ಬೇಕು. ನೀವು ಕೇಳಿದ್ನ ಆಗಲೇ ಕೆಲವು ಮೂರ್ನಾಲ್ಕು ವಿದ್ಯಾರ್ಥಿಗಳು ಇಷ್ಟಕ್ಕೆ ಸಾಲದಲ್ಲ. ಇವತ್ತು ನಮ್ಮ ಹೈಸ್ಕೂಲ್ ಇದಕ್ಕೆ ಆರನೇತೆ, ಏಳನೇತೆ, ಎಂಟನೇತೆಕ್ಕೆ ಆದರ್ಶ ಸ್ಕೂಲು ಮತ್ತೊಂದು ಸ್ಕೂಲು ನಮ್ಗೆ ಅಡ್ಮಿಷನ್ ಕೊಡ್ಸೋದು ಬರ್ದಕ್ಕೋಸ್ಕರ ಐದುನೂರು ಪತ್ರ ಕೊಟ್ಟಿನಿ. ಅದ್ರಾಗ ಎಷ್ಟಾಗ್ಯಾವ ಗೊತ್ತಿಲ್ಲ. ಅಲ್ಲಿ ಯಾವ ಕೇಳಿದ್ರು ಸಹಿತ ತೊಂಬತ್ತರ ಮೇಲೆ ಅಂತಾರೆ ಮಾರ್ಕ್ಸ್, ಐದು ಆರು ಏಳು. ಇದನ್ನು ದೃಷ್ಟಿಕೋನ ಇಟ್ಕೊಂಡು ಸಹಿತ ಅಭ್ಯಾಸ ಮಾಡ್ಬೇಕತಿ.
ಈಗ ತೆಕ್ಕಿನವ್ರು ಅದಾರ್ರಿ. ತೆಕ್ಕಿನವರಪ್ಪ ಎಡ ಈ ಹೇಗು ಅಂದ್ರೆ ಏನದು? ಎಡಗೈ ಹೆಬ್ಬಟ್ಟಿನ ಗುರ್ತು. ಇವತ್ತು ಅವರು ಪ್ರಾಂಶುಪಾಲರಾಗಿ ಒಳ್ಳೆ ರೀತಿ ಕಾಲೇಜ್ ನಡೆಸಿ ವಿಶ್ರಾಂತಿ ಇದ್ರೊಳಗೆ ಅದಾರ. ಇವತ್ತು ಅವ್ರ ತಮ್ಮನ ಕಲಿಸಿದ್ರು, ಇವತ್ತು ಎಸ್ ಪಿ ಅದಾರ. ಒಬ್ಬ ಮಗನ ಅಮೇರಿಕಾ ಕಳ್ಸ್ಯಾರ, ಒಬ್ಬ ಮಗನ ಇಂಜಿನಿಯರಿಂಗ್ ಮಾಡ್ಯಾರ ಇಂಜಿನಿಯರ್ ಮಾಡ್ಯಾರ ಅದು ಆಗ್ಯಾರ. ಅದನ್ನು ಒಪ್ಕೋತೀನಿ. ನೀವೇನು ಕೈ ಹಿಡಿದು ಬರ್ಸಿಲ್ಲ, ಅದನ್ನು ಒಪ್ಕೋತೀನಿ. ಆ ಕೈ ಹಿಡಿದು ಬರೋ ಅವಶ್ಯಕತೆನೇ ಇಲ್ಲ. ಹಾಂ, ಇಷ್ಟೆಲ್ಲ ಹೇಳಿ ಹಂಗೆ ಹೋದ್ಮೇಲೆ ಮತ್ತೆ ಬೀಳ್ತಾವ ಹುಡುಗರು. ಮಾಡ್ಸೋಣ ಮಾಡ್ಸೋಣ ಮಾಡಿಸ್ಕೊಡ್ತೀನಿ. ಏ ವೆಂಕಟೇಶ್, ಇದೊಂದು ನಾಳೆ ರೋಡ್ ಬರ್ತಾವಲ್ಲ, ನೆನಪು ಮಾಡಿ ಹಾಕೋ ಅವ್ರಿಗೆ ಮಕ್ಕಳಿಗೆ.
ಸರ್.
ಅಡ್ಡಿ ಇಲ್ಲಿ ಹಿಂಗೆ ಹೋಗಿ ಹೋಗ್ಬೇಕನ?
ಹಿಂಗೆ ಸ್ಟೇಟ್ ಹೋಗಿ ಆ ರೋಡಿಗೆ ಕೊಡ್ಬೇಕು ಸರ್.
ಮತ್ತೆ ಅಲ್ಲಿ ಏನೋ ಗ್ರೌಂಡ್ ಮಾಡಿರಲ್ಲ,
ಈ ಕಡೆ ಈ ಕಡೆ ಸೈಡ್ ಹಾಕಕ್ಕೆ ಕೊಡ್ತೀವಿ ಸರ್ ಇದು.
ಮಾಡಿ. ಎರಡು ಒಂದು ಕಡೆ ಮಾಡಿಕೊಡ್ತೀನಿ, ಎರಡು ಕಡೆ ಆಗೋದು ಮಾಡಿ.
ಅದ ರೀ, ಯಾಕಂದ್ರೆ ಒಂದು ಸೈಡ್.
ಒಂದು ಎರಡು ಸ್ಮಾರ್ಟ್ ಸ್ಮಾರ್ಟ್ ಕ್ಲಾಸ್ಗಳು, ರೂಮ್ಗಳು, ಮೂರು ಕಂಪ್ಯೂಟರ್, ಇದೊಂದು ರಸ್ತೆ. ನಿಮಗೆ ಆಶ್ವಾಸನೆ ಕೊಟ್ಟು ಹೋಗಿನಿ, ಬೇಗನೆ ಮಾಡ್ಲಿಕ್ಕೆ ಪ್ರಯತ್ನ. ಹಾಂ, ಗ್ರೌಂಡ್ ನೋಡು.
ಸರ್, ನಮ್ಗೊಂದು ಸಭಾಭವನ ಬೇಕಾಗಿತ್ತು ಸರ್.
ಹಾಂ, ಸಭಾಭವನ ಏನು ಮಾಡೋರು ತಗೊಂಡು ಈಗ ನೀವು ಈಗ ಸದ್ಯ ಮೊದಲೇ ಹಂತ ಒಟ್ಟು ಮೂರು ಮಾಡ್ತೀನಿ. ಹಾಂ.
ಓಂ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಅಕ್ಷತಾನ್ ಸಮರ್ಪಯಾಮಿ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಮಹಾದೇವ.